ಕನಸ ಕಟ್ಟೇನ ನನ್ನ ಸಲುವಾಗಿ ನಮ್ಮೂರ ಬಿಟ್ಟೇನ ನಿನ್ನ ಚಿಂತಿ ಮಾಡಿ ಮಾಡಿ.
ಹಗೆದಾಳ ಮಹಾಲಕ್ಷ್ಮಿ ದೇವಿ ಸಂಭ್ರಮದ ಜಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಗೆದಾಳ ಮಹಾಲಕ್ಷ್ಮಿ ದೇವಿ ಹಾಗೂ ಗ್ರಾಮದೇವಿಯ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಜರುಗಿತು. ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗುವ ಈ ದೇವಿ ಜಾತ್ರಾ ಮಹೋತ್ಸವ ದೇವಿಯ ಉಡಿ ತುಂಬುವುದರಿಂದ ಆರಂಭವಾಗಿ ಗ್ರಾಮದೇವಿಯ ಹೊನ್ನಾಟ, ಮಹಾಲಕ್ಷ್ಮಿ ದೇವಿ ರಥೋತ್ಸವ, ಟಗರಿನ ಕಾಳಗ, ದೊಡ್ಡ ಪ್ರಮಾಣದ ಜಂಗಿ ಕುಸ್ತಿ, ವಿವಿಧ ಕಾರ್ಯಕ್ರಮದೊಂದಿಗೆ ತುಂಬಾ ಸಂಭ್ರಮದಿಂದ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮದ ಭಕ್ತಾದಿಗಳು, ಮಹಾಲಕ್ಷ್ಮಿ ದೇವಿ ಜಾತ್ರಾ ಮಹೋತ್ಸವ ಕಮಿಟಿಯ ಸರ್ವ ಸದಸ್ಯರು, ಯುವಕರು ಉಪಸ್ಥಿತರಿದ್ದರು.
ಎಲ್ಲರೂ ಸರ ಇರೋ ಸ್ವಲ್ಪ ಎಲ್ಲರೂ.